ಬಟ್ ಈ ಸಾಲ ಹೆಚ್ಚು ಒಂದು ಒಂದು ಹೆಚ್ಚು ಕಡಿಮೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಸಾಲ ಇದೆ.
ಹೌದು, ಒಂದು ಲಕ್ಷ ಆರು ಸಾವಿರ ಕೋಟಿ ಆಗಿದೆ. ಹಿಂದೂ ಕೂಡ ಒಂದು ಲಕ್ಷ ಆಗಿತ್ತು. ಅದ್ರ ಹಿಂದೂ ಕೂಡ ಒಂದು ಲಕ್ಷ ಆಯ್ತು. ಹಿಂದೆ ಬೊಮ್ಮಾಯರ ಕಾಲದಲ್ಲಿ ಒಂದು ಲಕ್ಷ ತೊಂಬತ್ತು ಸಾವಿರನೋ ಅವ್ರದ್ದು ಇತ್ತು. ಸೊ ಸಾಲ ತೆಗಿದೆ ಅದು ಅಭಿವೃದ್ಧಿ ಮಾಡ್ಲಿಕ್ಕೆ ಅನಿವಾರ್ಯ ಇದೆ. ನಮ್ದೊಂದೇ ಅಲ್ಲ, ಎಲ್ಲ ರಾಜ್ಯಗಳು ಇನ್ಕ್ಲೂಡಿಂಗ್ ಕೇಂದ್ರ ಸರ್ಕಾರ ಒಂದು ಕೋಟಿ ಅರವತ್ತೈದು ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಸೊ ಅದು ಎಲ್ಲ ರಾಜ್ಯಕ್ಕೆ, ಕೇಂದ್ರ ಸರ್ಕಾರಕ್ಕೆ, ದೇಶದಲ್ಲಿ ಅನಿವಾರ್ಯವಾಗಿದೆ. ಎಲ್ಲರೂ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಾವು ಮಾಡಿದ್ವಿ.
ಅಲ್ಲ ಸರ್, ಈ ಬಜೆಟ್ ಗಮನಿಸಿದ್ರೆ ಮತ್ತಷ್ಟು ಸಾಲದ ಕೂಪಕ್ಕೆ ತಳ್ಳುವಂತ ಬಜೆಟ್ ಅಂತ ಹೇಳ್ತಾರೆ.
ಅರೆ ಎಲ್ಲರೂ ಅದೇ ಹೇಳಿದ್ರಲ್ಲ, ನಮ್ದೊಂದೇ ಅಲ್ಲ, ನಮ್ಕಿಂತ ಮುಂದಿದ್ದಾರೆ ಎಲ್ಲರೂ. ಮಹಾರಾಷ್ಟ್ರ ಇದೆ, ಆಂಧ್ರ ಇದೆ, ತೆಲಂಗಾಣ ಇದೆ, ತಮಿಳುನಾಡು ಇದೆ, ಬೇರೆ ಬೇರೆ ಎಲ್ಲ ರಾಜ್ಯಗಳು ಕೂಡ ಸಾಲ ಪಡೆದೇ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಿಸ್ಟಮ್ ಅದು ಅಷ್ಟೇ. ಅದು ಸಾಲ ತಗೊಂಡಾರ ಅಂದ ತಕ್ಷಣ ಎಲ್ಲ ಹೋಗುದಿಲ್ಲ. ಮತ್ತೆ ಸಾಲ ಕೊಡ್ಲಿಕ್ಕೆ ಇತಿಮಿತಿ ಇದೆ. ಕರ್ನಾಟಕ ಇಷ್ಟು ಕೊಡಬೇಕಂತ ಒಂದು ನಿಗದಿ ಮಾಡ್ತಾರ. ಅದ್ರ ಪ್ರಕಾರ ನಾವು ಸಾಲ ಪಡಿತೀವಿ, ಹಂಗೆ ಏಕಾಏಕಿ ಪಡೆಯಲ್ಲ. ಸೊ ಎಲ್ಲಾರು ಮಾಡ್ಯಾರ, ಹಿಂದೂ ಮಾಡಿದ್ರೆ ಮುಂದೆ ಕೂಡ ಅದು ಮುಂದುವರ್ತದೆ.
ಬಹುತೇಕ ಬಿಜೆಪಿ ಅವ್ರ ಹತ್ರ ಸಿದ್ದರಾಮಯ್ಯನವರು ಕೊನೆಯ ಬಜೆಟ್ ಇದು ಅಂತ ಹೇಳಿ, ಸಿದ್ದರಾಮಯ್ಯನವರದ್ದು ಕೊನೆಯ ಬಜೆಟ್ ಇದು ಅಂತ ಹೇಳಿ.
ಹೇಳ್ತಾರ ಅದೇನ ಹಿಂದ್ ಹೇಳಿಲ್ಲ, ಎಷ್ಟ್ ಸಲ ಆರ್ ತಿಂಗಳ ಅಂತ ಹೇಳಿದ್ರಲ್ಲ, ನಿಮ್ಗೆ ಹೇಳಿದ್ರ ವರ್ಷ ಅಂದ್ರು,
ಸರಿ, ಪವರ್ ಶೇರಿಂಗ್ ಕಿತ್ತಾಡ
ಯುಗಾದಿ ಅಂದ್ರು, ಸಂಕ್ರಮಣ ಅಂದ್ರು,
ಯುಗಾದಿ ಅಂದ್ರು, ಸಂಕ್ರಮಣ ಅಂದ್ರು, ಬಜೆಟ್ ಆಯ್ತು, ಮತ್ತೆ ಅಂದ್ರು.
ಈಗ ಮತ್ತೆ ಯುಗಾದಿ ಬರಕತ್ತದ
ಇದ್ ನೀವು ನಿಮ್ಮ ನೀವೇ ಕೇಳಿದ್ರ ಪ್ರಶ್ನೆ ಅವಾಗ ಆರ್ ತಿಂಗಳಲ್ಲಿ ಇರೋಲ್ಲ. ಅವ್ರ ರಾಜ್ಯಾಧ್ಯಕ್ಷ ಹೇಳಿದ್ರು, ಸಿ ಟಿ ರವಿ ಅವ್ರು ಹೇಳಿದ್ರು, ಮತ್ತೆ ಯಾರು ಹೇಳಿದ್ರು. ಹೇಳಿ ಹೇಳಿ ಒಟ್ಟು ಅವ್ರ ಸಮಾಧಾನ ಇರ್ಬೇಕಷ್ಟೇ. ಹ್ಮ್ ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಏನಿಲ್ಲ. ತಮ್ಮ ಸಮಾಧಾನಕ್ಕೆ ಹೇಳ್ತಾರೆ. ನಮಗೆ ಜನ ಆಶೀರ್ವಾದ ಮಾಡಿದ್ರು ಐದು ವರ್ಷಕ್ಕೆ. ಐದು ವರ್ಷ ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ.
ಸರ್. ಅವ್ರು ಬಿಡಿ ಸರ್, ಬಿಜೆಪಿ ಅಟ್ಲೀಸ್ಟ್ ನಿಮ್ಮಲ್ಲಿ ಆಂತರಿಕ ಆಂತರಿಕ ಬೇಗುದಿ ಏನಾದ್ರು ಸ್ವಲ್ಪ ಇದಾಯ್ತಾ ಅಂತ.
ಕಾಂಗ್ರೆಸ್ ಸರ್ಕಾರ ಇರುತ್ತೆ ಸರ್, ಬಟ್ ಸಿಎಂ ಯಾರಾಗಿರ್ತಾರ ಅನ್ನೋದು ಅಷ್ಟೇ ಕುತೂಹಲ.
ಆ
ಕಾಂಗ್ರೆಸ್ ಸರ್ಕಾರ ಇರುತ್ತೆ ಸರ್, ಸಿಎಂ ಯಾರು ಇರ್ತಾರ ಅನ್ನೋದು ಕುತೂಹಲ.
ಅವ್ರು ಇದಾರಲ್ಲ, ಈಗಿಲ್ಲ. ಅದ್ರ ಬಗ್ಗೆ ಬಂದಾಗ ಚರ್ಚೆ ಮಾಡಿ. ಈಗ ಇದಾರೆ ಇಲ್ಲ, ಇದಾರಂತ ಹಿಡಿಬೇಕು ನಾವು. ಯಾರು ಇಳಿತಾರ ಯಾರು ಹೇಳಿದ್ರ ಅವ್ರಿಗೆ ಇಲ್ಲ, ಇಳಿತಾರ ಯಾರು ನಾವು ಹೇಳಿಲ್ಲ, ನಮ್ಮ ಹೈಕಮಾಂಡ್ಗಳು ಎಲ್ಲೇ ಹೇಳಿಲ್ಲ.
ಬಟ್ ನಿಮ್ ಕೆಲವು ಶಾಸಕರು ಡಿಸೆಂಬರ್ ಅಂತ್ಯಕ್ಕೆ ಸಿಎಂ ಆಗ್ತಾರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಾನು ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತ ನಿಮ್ ಶಾಸಕರು ಹೇಳ್ತಾರೆ.
ಮತ್ ಕೆಲವ್ರು ಮುಂದುವರಿದಾರ ಅಂತ ಹೇಳ್ತಾರಲ್ಲ ನಮ್ಮವ್ರು, ಐದು ವರ್ಷ ಸಾವಿರ ಇರ್ತಾರೆ ಅಂತ ಮಂತ್ರಿಗಳು ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ. ಮತ್ತೆ ಈಗೇನ್ ಮಾಡೋರು ನೀವು?
ವೈಯಕ್ತಿಕವಾಗಿ ಜಾರಕಿಹೊಳಿ ಜಾರಕಿಹೊಳಿ ಅವರ ಅಭಿಪ್ರಾಯ ಏನ್ ಸರ್?
ಅಲ್ಲ, ಇವೆಲ್ಲ ಗೊಂದಲಗಳು ಬೇಕಾ?
ಆಂತರಿಕ ಗೊಂದಲ ಇರೋದಂತೂ ಸತ್ಯ ಅಲ್ಲ ಸರ್.
ಗೊಂದಲಗಳು ಬೇಕಾ ಅಂತ ನಿಮ್ಗೆ?
ಗೊಂದಲ ಪಕ್ಷ ಅಧಿಕಾರ ಇದ್ದಲ್ಲಿ ಗೊಂದಲ ಇರೋದು, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಆ
ಅಲ್ಲ, ಅವಾಗ ಪವರ್ ಶೇರಿಂಗ್ ಚರ್ಚೆ ಆಗಿತ್ತ ಸರ್?
ಅದ್ ನಮ್ಗೆ ಗೊತ್ತಿಲ್ಲ. ಅದು ನಾವ್ ಹೇಳಿದ್ರಲ್ಲ, ಪದೇ ಪದೇ ಹೇಳಿದ್ವಿ ಹೈಕಮಾಂಡಕ್ಕೆ ಅಲ್ಲಿ ಚರ್ಚೆ ಆಗಿದೆ, ಗೊತ್ತಿಲ್ಲ ನಮಗೆ. ನಮ್ದಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾರೆ, ಮೂರು ಮೂರು ವರ್ಷ ಆಗಿದೆ, ಇನ್ನು ಎರಡು ವರ್ಷ ಇರ್ತಾರಂತ ನಮ್ಮ ಭಾವನೆ. Thank you.
Sir, KPCC ಅಧ್ಯಕ್ಷರ ಬದಲಾವಣೆ ಸರ್.
ಅದು ಅಲ್ಲೇ ಹೋಗ್ಲ, ಡೆಲ್ಲಿಗೆ ಹೋಗ್ಬೇಕಾ, ಏನ್ ಮಾಡೋದು ನಾವು? ಹುಬ್ಬಳ್ಳಿ ಎಲ್ಲಿ ನಮ್ಮ ಕಡೆಗೆ ಇದೆ. ನೀವು ಕೇಳಿದ್ ಹೇಳೋದು ಅಷ್ಟೇ. ಮೊನ್ನೆ ಅಬ್ಬೈ ಪ್ರಸಾದ್ ಮನ್ಯಾಗ ಕೇಳಿದ್ವಿ, ಅದನ್ನೇ ಹೇಳಿದ್ವಿ, ಇಲ್ಲೂ ಅದನ್ನೇ ಹೇಳ್ತೀವಿ, ನಾಳೆ ಎಲ್ಲಾ ಕಡೆ ಅದನ್ನೇ ಹೇಳ್ತೀವಿ.
ಜಾರಕಿಹೊಳಿ ಅವರ ಪ್ರಯತ್ನ ವಿಫಲ ಆಗ್ತದೆ.
ಅದು ಡೆಲ್ಲಿಗೆ ಡೆಲ್ಲಿ ಅವರು ನಿರ್ಧಾರ ಮಾಡ್ಬೇಕು. ಕಾದ್ ನೋಡ್ಬೇಕು ಯಾರು ಮಾಡ್ತಾರ, ಯಾವಾಗ ಮಾಡ್ತಾರ ಅಂತ. ಅದ್ ನೋಡೋಣ.